ಈ ಜಗತ್ತೇನಿದೆ ಈ ಜಗತ್ತಿನಲ್ಲಿ ಒಂದು ವಿಶೇಷತೆ ಕಂಡುಬರ್ತದೆ ಆ ವಿಶೇಷತೆ ಏನಂದ್ರೆ ಈ ಜಗದ ಪ್ರತಿಯೊಂದು ವಸ್ತುವು ಅದಕ್ಕೊಂದು ಆರಂಭ ಇದೆ ಮತ್ತು ಅಂತ್ಯವೂ ಇದೆ ಪ್ರತಿಯೊಂದು ಪ್ರತಿಯೊಂದು ವಸ್ತುವಿಗೂ ಆರಂಭ ಇದೆ ಅಂತ್ಯವೂ ಇದೆ ಯಾವುದು ಆರಂಭವಿದೆಯೋ ಯಾವುದಕ್ಕೆ ಪ್ರಾರಂಭವಿದೆಯೋ ಅದಕ್ಕೆ ಅಂತ್ಯವೂ ಇದೆ ಈ ಆರಂಭ ಮತ್ತು ಅಂತ್ಯ ಇವುಗಳ ಮಧ್ಯದಲ್ಲಿ ಬದುಕು ಹುಟ್ಟು ಆರಂಭ ಆದರೆ ಸಾವು ಅಂತ್ಯ ಇವೆರಡರ ಮಧ್ಯದಲ್ಲಿ ಮನುಷ್ಯನ ಬದುಕಿದೆ ಯಾವ ವಸ್ತು ಈ ಜಗತ್ತಿನಲ್ಲಿ ಒಂದು ನಿಮಿಷ ಒಂದು ಒಂದು ಐದೇ ನಿಮಿಷ ಮುಗಿಸ್ತೀವಿ ಯಾವ ವಸ್ತುವಿಗೆ ಆರಂಭ ಅಂತ್ಯಗಳಿಲ್ಲ ಹೇಳಿ ಕಣ್ಣಿಗೆ ಕಾಣುವ ಪ್ರತಿಯೊಂದು ವಸ್ತು ಯಾವುದು ಇದೆಯೋ ತೋರಿದೆಯೋ ಒಂದು ದಿವಸ ಅಂತ್ಯವಾಗಲೇಬೇಕು ಈಗೊಂದು ಹೂವು ಇದೆ ಬೆಳಿಗ್ಗೆ ಎದ್ದಾಗ ಅರಳಿದೆ ಸಾಯಂಕಾಲ ಅದು ಕೂಡಲೇ ಬಾಡ್ತದೆ ಏನು ಭಾರತದ ಹೂವು ಅಷ್ಟ ಬಾಡ್ತವ ಅಮೇರಿಕದ ಹೂವು ಅಂತೇನಿಲ್ಲ ಭಾರತದ ಹೂವು ಬಾಡುವುದೆ ಅಮೇರಿಕದ ಹೂವು ಬಾಡುವುದೇ ಈಗ ನಮ್ಮದೊಂದು ದೇಹ ಇದೆ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದಿದೆ ಮತ್ತೊಂದು ದಿವಸ ಈ ಭೂಮಿಯನ್ನು ಬಿಟ್ಟು ಹೋಗ್ತದೆ ಅಂತ್ಯ ಆಗ್ತದೆ ಇದಕ್ಕೆ ಅದೇನಾದರೂ ನಮ್ಮ ಕೈಯಲ್ಲಿದೆ ನನಗೆ ವಯಸ್ಸಾಗಬಾರ್ದಪ್ಪ ಅಂತ ನಾ ಅಂದ್ಕೊಂಡ್ರು ನಮ್ಮ ಯಾರ ಇಚ್ಛೆ ಅದ ಹೇಳಿ ನಮ್ಮ ತಲೆ ಕೂದಲು ಬೆಳ್ಳಗೆ ಹಾಕ್ಬೇಕಂತ ನಮಗೆ ಯಾರಿಗಾರ ಇಚ್ಛೆ ಐತೆ ನಾವೆಷ್ಟು ಬಣ್ಣ ಹಚ್ಕೊಂಡು ಪ್ರಯತ್ನ ಮಾಡಿದ್ರು ಅದು ಬಣ್ಣ ಅಂತೈತಿ ನಾ ಮೇಲೆ ನಿನ್ನ ಬಣ್ಣ ಬಯಲಾಗತ್ತ ಅಂತಿರ್ತೈತದ ಅಂದ್ರೆ ನಮ್ಮ ಕೈಯೊಳಗೆ ಐತೇನದು ನನಗೆ ಮುಪ್ಪಾಗಬಾರ್ದು ತಡೆ ಅನ್ನೋದೇನಾದರೂ ನನ್ನ ಕೈಯಲ್ಲಿದೆ ನಾವು ಎಷ್ಟು ಮುಖಕ್ಕೆ ಮೇಕಪ್ ಮಾಡಿಕೊಂಡು ಹೊರಗೆ ಹೋಗ್ತೀವಿ ನನಗೆ ಒಟ್ಟ ರಿಂಕಲ್ ಕಾಣಬಾರ್ದು ಯಾರಿಗೆ ಹೊರಗೆ ಹೋದ್ರೆ ನನ್ನ ಮುಖದ ಮೇಲಿನ ರಿಂಕಲ್ ಕಾಣಬಾರ್ದು ಯಾರು ಅಂಕಲ್ ಅನ್ನಬಾರದು ಅಂದ್ರೆ ಇನ್ನೂ ಟ್ವಿಂಕಲ್ ಟ್ವಿಂಕಲ್ ಹಾಡ್ಬೇಕನ್ನುವ ಅಂದ್ರೆ ನನ್ನ ಮುಖದ ಮೇಲಿನ ರಿಂಕಲ್ ಕಾಣಬಾರ ಸಾಧ್ಯ ಐತೆ ಎಷ್ಟು ನೀವು ಪಾರ್ಲರ್ಗೆ ಹೋದರೂ ಅಷ್ಟೇ ಇನ್ನೊಂದಕ್ಕೆ ಹೋದರೂ ಅಷ್ಟೇ ಅದು ಬಾಡುವುದೇ ಅದು ಅಷ್ಟೆ ಅಂದ್ರೆ ಬ ಅರಳಿದ ಹೂವು ಬಾಡ್ದೈತಿ ಆದಿ ಅಂತ್ಯಗಳ ಮಧ್ಯ ತೊಳಗಿದೆ ಹುಟ್ಟಿದ ದೇಹವು ಸಹಿತ ಒಂದು ದಿವಸ ಬಾಡಿ ಹೋಗ್ತದೆ ಈ ಸತ್ಯ ನಮಗೆ ಗೊತ್ತಿರಬೇಕಷ್ಟೇ ಕಾಲ ಕ್ರೀಡತೆ ಗಚ್ಚ ದಿನಮಪಿ ದಿನಮಿ ರಜನಿ ಸಾಯಂ ಪ್ರಾತಃ ಕಾಲ ಕ್ರೀಡತೆ ಗಚ್ಚ ತ್ಯಾಯವು ದಿನಗಳ ಹಗ ಉರುಳ ನಿಮಿಷಗಳು ಹೋಗಕ್ಕತ್ತಾವ ಕಾಲನ ಕ್ರೀಡೆಯೊಳಗ ನಮ್ಮ ಬದುಕು ಸಿಕ್ಕಿದೆ ಈ ಕಾಲನ ಆಟಕ್ಕೆ ನಮ್ಮ ಆಯುಷ್ಯ ಸರಿತಾ ಇದೆ ಇಲ್ಲಿ ಇಲ್ಲಿ ಯಾವುದು ಖಾಯಮಿ ಹೊಡೆದಿದೆ ಹೇಳಿ ಏನು ನನ್ನ ಹ್ಯಾಪಿ ಬರ್ತ್ಡೇ ಅಂತ ತಿಳ್ಕೊಂಡು ಬಲೂನ್ ಕಟ್ಟಿ ಸೆಲೆಬ್ರೇಷನ್ ಮಾಡ್ತಿರ್ತೀವಿ ಹ್ಯಾಪಿ ಬರ್ತ್ಡೇ ಅಂತ ಕಟ್ಟಿದ ಬಲೂನನ್ನು ಹೇಳ್ತಿರ್ತೈತಿ ಅವನು ಹುಟ್ಟು ಹಪ್ಪದ ದಿವಸನ ಹೇಳ್ತೈತಿ ಈಗ ನಾ ಯಾವಾಗ ಟಬ್ ಅಂತೀನಿ ಗೊತ್ತಿಲ್ಲ ನೀನು ಯಾವಾಗ ಟಬ್ ಕಟ್ಟಿದ ಬಲೂನ ಹೇಳ್ತಿರ್ತೈತಿ ಈಗ ನಾ ಟಬ್ ಅನ್ನೋದು ಗೊತ್ತಿಲ್ಲ ನೀ ಟಬ್ ಅದನ್ನು ಗೊತ್ತಿಲ್ಲ ಕಾಲ ಕ್ರೀಡತಿ ಗಚ್ಚ ತ್ಯಾಯುಹು ತದಪಿನ ಮುಂಚೆ ತ್ಯಾಶಾ ಹೊಂಟನ ಆದರೂ ಆಶೆ ಬಿಡುವ ಒಂದು ಮನುಷ್ಯಾಗ ಏನು ವಯಸ್ಸಾಗೈತಿ ಹಿ ವಾಸ್ ಅನ್ ಹೀಸ್ ಆನ್ ಡೆತ್ ಬೆಡ್ ಸಾವಿನ ಹಾಸಿಗೆ ಮ್ಯಾಲೆ ಹೊಂಟು ಮಲ್ಕೊಂಡಾನ ಇನ್ನೊಂದು ಕ್ಷಣಕ್ಕೆ ಪ್ರಾಣ ಹೋಗ್ತೈತಿ ಮಗಳಿಗೆ ಕರೀತಾನ ಕರೆದಕ್ಕೆ ಕೈ ಮೇಲೆ ಕೈ ಹಾಕಿಸ್ಕೊಂಡು ಈಗ ನಿನ್ನ ಮಮ್ಮ ನಿನ್ನ ಮಗಳಿಗೆ ನನ್ನ ಮೊಮ್ಮಗೆ ಕೊಟ್ಟರೆ ನನ್ನ ಆತ್ಮಕ್ಕೆ ಶಾಂತಿಸಿ ಯಾವಾಗಿದೆ ಆತ್ಮ ಹೊಂಟಾನ ಅವ್ರ ಮನೆಯವ್ರಂತಾರೆ ಮೊದಲು ನೀವು ಹೋದ್ರೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಮೊದಲ ಜಾಗ ಖಾಲಿ ಮಾಡಿಲ್ಲಂತ ಅವ್ರಂತ ಅಂದ್ರೆ ಹೋಗುವುದಲ್ಲ ಜೀವನ ಕಾಲ ಕ್ರೀಡತೆ ಗಚ್ಚ ತ್ಯಾಯು ಬಾಲ್ಯದೊಳಗ ಹಣ್ಣು ಹಣ್ಣು ಹಣ್ಣಂದು ಹೊತ್ತು ಯೌವನದೊಳಗೆ ಹೆಣ್ಣು ಹೆಣ್ಣು ಹೆಣ್ಣಂದು ಹೊತ್ತು ಮುಪ್ಪಿನೊಳಗೆ ಮಣ್ಣು ಮಣ್ಣಂದು ಮಣ್ಣಾಗ ಹೋಗಿಬಿಟ್ಟತೆ ಜೀವನ ಅಷ್ಟೇ ಇಷ್ಟರೊಳಗೆ ಮುಗಿತೈತೆ ಒಂದು ಹುಡುಗ ಒಂದು ಮನಿ ಕನ್ಯಾ ನೋಡಕ್ಕೆ ಹೋಗಿದ್ನು ಕನ್ಯಾ ತೋರ್ಸಕ್ಕೆ ಕುಂತಿದ್ರು ಆ ಕನ್ಯಾದವ ವರನ್ನ ನೋಡ್ಬೇಕಂತ ಆ ಹುಡುಗನ್ನ ನೋಡಿದ ಕೂಡಲೇ ಬೇಹೋಶಾಗಿ ಬಿತ್ಲಕ್ಕೆ ಅವ್ರ ಮನೆಯವರು ಬಂದು ನೀರಿಗೆ ಅದಕ್ಕೆ ನೀರು ಹೊಡೆದು ಎಬ್ಬಿಸಿ ಯಾಕೆ ಯಾಕೆ ಒಮ್ಮೆ ಬೇಹೋಶ ಆಗಿಬಿತ್ ಯವ ಇವ ನನಗೆ ಮೊದಲು ಇವ ನನಗೂ ನೋಡೋಕೆ ಬಂದಿದ್ದ ಈಗ ಮಗಳಿಗೆ ಇವನಿಗೆ ಇನ್ನೂ ಕನ್ಯೆನ ಸಿಕ್ಕಿಲ್ಲ ಅಂದ್ರೆ ಒಂದು ಒಂದು ಆಯುಷ್ಯ ಬರೀ ಹುಡುಕದ್ರಾಗ ಹೋಗ್ತಿದ್ದನ್ ಯಾವಾಗ ಜೀವನ ಕಟ್ಟವಪ್ಪ ಇದು ಕಟ್ಟುವುದು ಯಾವಾಗ ಜೀವನ ಅಂದ್ರೆ ಒಂದು ಆಯುಷ್ಯ ಇದಕ್ಕೆ ಹೋದ ಜೀವನ ಕಟ್ಟುವುದು ಯಾವಾಗ ಜೀವನದ ಮೇಲೆ ಈ ಹುಟ್ಟು ಆದಿ ಅಂತ್ಯಗಳ ಮಧ್ಯದಲ್ಲಿ ಬದುಕಿದೆಯಲ್ಲ ಇಲ್ಲಿ ನಾವು ಬಯಸ್ದಂಗ ಎಲ್ಲ ಇಲ್ಲ ನನಗೆ ಈ ವ್ಯಕ್ತಿ ಹಿಡಿಸೋದು ನನ್ನೆದ್ದು ಕಣ್ಣು ಮುಚ್ಚಿಕೊಂಡು ನಡೆಯೋಕ್ಕಾಗುತ್ತೇನು ಜನ ಇಂಥಿಂಥ ಶಬ್ದಗಳ ನನಗೆ ಮಾತಾಡ್ತಾರೆ ಇವರು ಮಾತಾಡಬಾರ್ದಂತೆ ಕಿವಿ ಮುಚ್ಚಿಕೊಂಡು ಬದುಕಲಿಕ್ಕಾಗ್ತೈತೇನು ಕಣ್ಣು ಮುಚ್ಚಿಕೊಂಡು ಆಗೋದಿಲ್ಲ ನಮಗೆ ಬೇಡಾದ ವ್ಯಕ್ತಿಗಳು ನಮ್ಮ ಕಣ್ಣು ಮುಂದೆ ಬರೋರೆ ಕಿವಿ ಮುಚ್ಚಿಕೊಂಡು ಆಗೋದಿಲ್ಲ ನಮ್ಮ ಬೇಡಾದ ಶಬ್ದಗಳು ನಮ್ಮ ಕಿವಿಗಳಲ್ಲಿ ಬೀಳುವುದೇ ಹಾಗಾದರೆ ಇಲ್ಲಿ ಬದುಕುವುದೇ ಹಾಗೆ ಹೇಳಿ ಈ ವ್ಯಕ್ತಿ ಕಂಡ್ರೆ ನನಗೆ ಇಷ್ಟ ಆಗೋದಿಲ್ಲ ಆದರೂ ದಿವಸ ಇವನ ಮುಖಾನ ನೋಡಬೇಕು ನಾನು ಈ ವ್ಯಕ್ತಿಯ ಶಬ್ದಗಳು ನನ್ನ ಕಿವಿಯೊಳಗೆ ಬಿದ್ದರೆ ನನಗೆ ಇಷ್ಟ ಆಗೋದಿಲ್ಲ ಆದರೂ ಕೇಳಬೇಕಲ್ಲ ಕಿವಿ ಮುಚ್ಚಿಕೊಂಡಿರಲಿಕ್ಕೆ ಆಗ್ತೈತೆ ಏನು ಈ ದೇಶದ ಋಷಿಗಳು ಒಂದು ಸುಂದರ ಸಂಶೋಧನೆ ಮಾಡಿದ್ರು ಹೆಂಗೆ ಬದುಕೋದು ಬದುಕನ್ನು ಕಟ್ಟುವುದು ಹೆಂಗ ಖಲೀಲ ಮಧ್ಯೆ ಅನಾದ್ಯನಂತ ಅನಾಧ್ಯರೂಪಂ ವಿಶ್ವಸ ದೃಷ್ಟಾರಮನಂತ ರೂಪಂ ಖಲೀಲ ಮಧ್ಯೆ ಅನಾಧ್ಯ ವಿಶ್ವಶ ದೃಷ್ಟಾರಮನಂತರೂಪಂ ಈ ಜಗತ್ತಂದ ಮೇಲೆ ಇಲ್ಲಿ ತಿಪ್ಪಿಯೂ ಇರ್ತೈತಿ ಹೂವನೂ ಇರ್ತೈತಿ ಈ ಕೊಪ್ಪಳ ನೀವು ಈ ಊರಿಗೆ ಬರ್ಬೇಕಾದ್ರೆ ಊರು ಮುಂದೆ ನಿಮಗೆ ತಿಪ್ಪಿನೂ ಕಾಣ್ತೈತಿ ಹೂವನೂ ಕಾಣ್ತೈತಿ ಈ ಊರು ಬಿಟ್ಟು ಹೋಗುವಾಗ ಈ ಊರಿನ ತಿಪ್ಪಿ ಪ್ರಚಾರ ಮಾಡಬಾರ್ದು ಈ ಊರಿನ ಹೂವು ಪ್ರಚಾರ ಮಾಡಿಕೊಂತ ಹೋಗ್ಬೇಕು ಮನುಷ್ಯ ಇದು ಕರೀತಿ ಕಲಿ ಲಸ್ಯ ಮಧ್ಯ ಅನಾಧ್ಯ ಒಂದಿಷ್ಟು ರಾಡಿ ಇರುವುದೇ ಜಗತ್ತಂದ ಮೇಲೆ ಇದರೊಳಗೆ ಮಾಡೋದು ಹೆಂಗಂದ್ರೆ ಈಗ ತುಂಗಭದ್ರಾ ನದಿ ಇರ್ತೈತಿ ತುಂಗಭದ್ರಾ ನದಿ ಮಳೆಗಾಲದೊಳಗೆ ಹರಿತೈತಲ್ಲ ರಾಡಿ ತುಂಬಿ ಬರ್ತೈತಿ ಈ ತುಂಗಭದ್ರಾ ನದಿಯೊಳಗೆ ರಾಡಿ ನೀರು ಬಂದೈತೆ ಅಂತ ತಿಳ್ಕೊಂಡು ಇಡೀ ಈ ತುಂಗಭದ್ರಾ ನದಿಗೆ ಫಿಲ್ಟರ್ ಮಾಡೋಕ್ಕಾಗತ್ತೆ ನಾವು ತುಂಗಭದ್ರಾ ನದಿ ತುಂಬ ಐತೆ ಅಂತ ತಿಳ್ಕೊಂಡು ತುಂಗಭದ್ರಾ ನದಿ ಫಿಲ್ಟರ್ ಮಾಡೋಕ್ಕಾಗೋದಿಲ್ಲ ನನಗೆ ಎಷ್ಟು ಬೇಕೋ ಅಷ್ಟು ಕಾಶಿ ಆರಿಸಿ ಸೋಸಿ ಕುಡ್ಕೊಂಡ್ರೆ ಸಾಕು ನನ್ನ ಆರೋಗ್ಯವಾಗಿರುತ್ತೆ ನಾನು ಅಷ್ಟು ಅದನ್ನು ಕಲಿಯೋದಿಲ್ಲ ಏನು ಜಾಲಿ ಗಿಡ ಮುಳ್ಳು ಚುಚ್ಚತೈತಿ ಕೆಟ್ಟೈತಿ ಅಂತ ತಿಳ್ಕೊಂಡು ಕೊಡ್ಲಿ ತೊಗೊಂಡು ಎಲ್ಲೆಲ್ಲಿ ಜಾಲಿ ಬೆಳೆದೈತಿ ಅಲ್ಲೆಲ್ಲಿ ಹೋಗಿ ಕಡ್ಯ ಕಡ್ಕೊಂತ ಹೋದ್ರೆ ಜೀವನ ನಿಲ್ತೈತೆ ಅನ್ನೋ ಹೇಳಿ ನಾವು ಮಾಡಬೇಕಾದದ್ದು ಏನು ಈ ಜಗತ್ತಿನಲ್ಲಿ ಅಂದರೆ ಎಲ್ಲೆಲ್ಲಿ ಜಾಲಿ ಐತಿ ಅಲ್ಲೆಲ್ಲಿ ಕಡ್ಕೊತ ಹೋಗೋದಲ್ಲ ನನ್ನ ದಾರಿಯೊಳಗೆ ಎಷ್ಟು ಮುಳ್ಳೈತಿ ಅದನ್ನು ತೆಗೆದು ಬದುಕುವುದನ್ನು ಕಲಿಬೇಕು ಇದು ಜೀವನದ ಸಾರ್ಥಕ ಅಷ್ಟೆ ಕತ್ತಲೇ ಇದೆ ಕತ್ತಲೆಯನ್ನು ನಾವು ಎಷ್ಟು ಬೈದರೆ ಕತ್ತಲೆ ಹೋಗ್ತದೆ ಹೇಳಿ ಕತ್ತಲೆಯನ್ನು ಬೈಯುವುದರಿಂದ ಕತ್ತಲೆ ಹೋಗ್ತದೆ ಕತ್ತಲೆಯನ್ನು ಬಡಿಯುವುದರಿಂದ ಕತ್ತಲೆ ಹೋಗ್ತದೆ ನೀವು ಕತ್ತಲೆಯನ್ನು ಒಂದು ಕೋಣೆಯಲ್ಲಿ ಹಾಕಿಡ್ರಿ ಕತ್ತಲೆ ಹೋಗ್ತದೇನೆ ಹೇಳಿ ಕತ್ತಲೆ ಹೋಗಬೇಕಾದ್ರೆ ಏನು ಮಾಡಬೇಕು ಡಾರ್ಕ್ನೆಸ್ ಡಸ್ ನಾಟ್ ಎಕ್ಸಿಸ್ಟ್ ಕತ್ತಲೆ ಅಂದರೆ ಏನಲ್ಲ ಅದು ಬೆಳಕಿನ ಅಭಾವ ಅಷ್ಟೆ ಕತ್ತಲೆಯನ್ನು ಬೈದ್ರೆ ಹೋಗೋದಿಲ್ಲ ಕತ್ತಲೆಯನ್ನು ಬಡಿದ್ರೆ ಹೋಗೋದಿಲ್ಲ ಕತ್ತಲೆಯನ್ನು ಕೋಣೆಯಲ್ಲಿ ಹಾಕಿಡ್ಲಿಕ್ಕಾಗೋದಿಲ್ಲ ಕತ್ತಲೆಯನ್ನು ಬೈಯುವುದಕ್ಕಿಂತ ಕತ್ತಲೆ ಹೋಗಬೇಕಾಗಿದ್ದರೆ ಏನೂ ಮಾಡಬೇಕಾಗಿಲ್ಲ ಸುಮ್ಮನೆ ಒಂದು ದೀಪ ಹಚ್ಚು ಬೆಳಕಿತ್ತು ಅಂದರೆ ಕತ್ತಲೆ ತಾನೇ ಹೋಗ್ತದಷ್ಟು ಇನ್ಸ್ಟೆಡ್ ಆಫ್ ಕರ್ಸಿಂಗ್ ದಿ ಡಾರ್ಕ್ನೆಸ್ ಜಸ್ಟ್ ಲೈಟ್ ಎ ಲ್ಯಾಂಪ್ ಸುಮ್ಮನೆ ದೀಪ ಹಚ್ಕೊಂತ ಹೋಗೋದಷ್ಟೆ ಅಂದರೆ ಕೆಟ್ಟದರ ಮಧ್ಯದೊಳಗೆ ಒಂದಿಷ್ಟು ಸತ್ಯವನ್ನು ದಿವ್ಯತೆಯನ್ನು ಒಳ್ಳೆಯದನ್ನು ಕಾಣುವ ಕಣ್ಣ ನಮಗೆ ಬೇಕಾಗ್ತದೆ ಕಲಿಲಸ್ಯೆ ಮಧ್ಯೆ ಇದು ಜಗತ್ತಂದ್ರೆ ಒಂದಿಷ್ಟು ಕೆಟ್ಟದ್ದು ಕೆಟ್ಟ ಶಬ್ದಗಳು ಕೆಟ್ಟ ವ್ಯಕ್ತಿಗಳು ನಮ್ಮ ಮಧ್ಯದೊಳಗೆ ಇದ್ದಾಗೂ ಸಹಿತ ಒಳ್ಳೆಯದನ್ನು ಕಲಿಬೇಕಷ್ಟೆ ಸಾಕ್ರೆಟಿಸ್ ಅಂತಿದ್ದ ಸಾಕ್ರಟಿಸ್ ಅವನಿಗೆ ಯುವಕರಿಗೆ ದಾರಿ ತಪ್ಪಿಸ್ತಾನಂತ ತಿಳ್ಕೊಂಡು ಅವನಿಗೆ ವಿಷ ಕೊಟ್ಟರು ಹ್ಯಾಮ್ಲಾಕ್ ಇಟ್ ವಾಸ್ ಎ ಸ್ಲೋ ಪಾಯ್ಸನ್ ಸಾವಕಾಶವಾಗಿ ಸಾವು ಬರ್ತಿತ್ತು ಅದಕ್ಕೆ ಅವನಿಗೆ ಗೊತ್ತಿತ್ತು ನನಗೆ ಸಾವು ನಿಶ್ಚಯ ಅಂತ ತಿಳ್ಕೊಂಡು ಆದರೆ ಅವನಿಗೆ ಶಿಷ್ಯರೆಲ್ಲ ಅಳುತ್ತಿದ್ರು ಇವನ್ನಕ್ಕೊಂತಿದ್ದ ಸಾಕ್ರೆಟಿಸ್ ತತ್ವಜ್ಞಾನಿ ದೊಡ್ಡ ಜ್ಞಾನಿ ಮನುಷ್ಯ ಅವಾಗ ಶಿಷ್ಯರು ಕೇಳ್ತಾರೆ ಸಾಕ್ರೆಟಿಸ್ನಿಗೆಲ್ಲ ನಿಮಗೆ ಸಾವು ಬರ್ತೈತೆ ಅಂತ ಗೊತ್ತಿದ್ದು ನಮಗೆ ದುಃಖ ಆಗೈತಿ ನೀವು ಯಾಕಂದ್ರೆ ಅಗಲಿ ಹೋಗ್ತೀರಿ ನೀವು ನೋಡಿದ್ರೆ ನಗ ಕತ್ತೀರಲ್ಲ ಅಂತ ಯಾಕೆ ನೀವ್ಯಾಕೆ ನಗಾಕತ್ತೀರಿ ಅಂತ ಕೇಳಿದಾಗ ಸಾಕ್ರೆಟಿಸ್ ಅಂತ ನಾನು ಜೀವನವನ್ನು ಅತ್ಯಂತ ಸುಂದರವಾಗಿ ಅನುಭವಿಸಿದ್ದೇನೆ ಇವತ್ತು ನಾ ಯಾಕೆ ನಗಾಕತ್ತೀನಿ ಅಂದ್ರೆ ಟುಡೇ ಐ ಆಮ್ ಗೋಯಿಂಗ್ ಟು ಅಂಡರ್ಸ್ಟ್ಯಾಂಡ್ ಡೆತ್ ವೆನ್ ಐ ಆಮ್ ಅ ಲೈಫ್ ನನಗೆ ಅಷ್ಟು ಅತ್ಯಂತ ಸಾವು ಗೊತ್ತಿದ್ದರೂ ನನಗೆ ಸಂತೋಷವಾಗಿ ಯಾಕಿದ್ದೀನಿ ಅಂದ್ರೆ ನಾ ಜೀವಂತಿದ್ದಾಗ ಸಾವು ಅಂದರೆ ಏನಂತ ತಿಳ್ಕೊಳ್ಳುವ ಪ್ರಯತ್ನ ನನ್ನ ಜೀವನದೊಳಗೆ ನಡೆದೈತಲ್ಲ ಅದಕ್ಕೆ ನಾನು ಖುಷಿಯಾದೀನಿ ಅಂದರೆ ಸಾವಿನ ಮಧ್ಯದೊಳಗೂ ಎಷ್ಟು ಉತ್ಸಾಹದ ಬದುಕು ನಮಗೆ ಒಬ್ಬರು ಪ್ರಳಯ ನೂರು ವರ್ಷ ಬಿಟ್ಟು ಆಗ್ತೈತೆ ಅಂದರೆ ಇಲ್ಲೇ ಚಳಿ ಜ್ವರ ಬಂದಿರ್ತಾವೆ ನಮಗೆ ಸಾವಿನ ಎದುರಿನಲ್ಲಿಯೂ ಸಹಿತ ಸಂತೋಷದ ಬದುಕನ್ನು ಕಟ್ಟುವ ಬಗ್ಗೆ ಎಷ್ಟು ಅದ್ಭುತ ಇತ್ತು ಹೇಳಿ ಒಂದು ದಾರಿ ಇತ್ತು ಆ ದಾರಿಯೊಳಗೊಂದು ಸಣ್ಣ ಸಸಿ ಬೆಳೆದಿತ್ತು ಒಬ್ಬ ಮನುಷ್ಯ ಆ ಸಸಿಯನ್ನು ತುಳಿದು ಹೋದ ಹೋಗಿ ಒಂದು ಹದಿನೈದು ದಿವಸ ಆದಮೇಲೆ ಅದೇ ದಾರಿ ಹಿಡ್ಕೊಂಡು ಬರ್ತಿದ್ದ ಯಾವ ಸಸಿಯನ್ನು ಮನುಷ್ಯ ತುಳಿದಿದ್ನಲ್ಲ ಆ ಸಸಿ ಸ್ವಲ್ಪ ಎತ್ತರ ಬೆಳೆದು ಅದರಾಗೊಂದು ಹೂವು ಬಂದಿತ್ತು ಆ ಹೂವು ಸಸಿ ಮನುಷ್ಯನಿಗೆ ಹೇಳ್ತೈತಿ ಈಗ ನನ್ನೊಳಗೊಂದು ಹೂವು ಐತಿ ನೋಡಿ ತೊಗೊಂಡು ಅಂತ ನಿನ್ನ ಮನೆಯ ಜಗಲಿಯ ಮೇಲೆಟ್ಟರೆ ನಿನ್ನ ಮನೆ ಸುಗಂಧಿತ ಆಗ್ತೈತಿ ಭೂಮಿ ತಾಯಿ ಆ ಸಸಿಗಂತಳ ಅಲ್ಲ ಮನ್ನೆರೆ ನೀ ಇಷ್ಟ ಬೆಳೆದಿದ್ದಿ ನಿನಗೆ ಮತ್ತು ತುಳಿದು ಹೋಗ್ಯಾನ ಮತ್ತಿವನಿಗೆ ತುಳದವನಿಗೆ ಹೂವು ಕೂಡ ಅಲ್ಲಿ ನೀನು ಅವಾಗ ಸಸಿ ಅಂತೈತಿ ಇಲ್ಲ ಯಾರು ಬೆಳೀತಾರ ಬೆಳೆದವ್ನೆಲ್ಲ ತುಳದ ಮನುಷ್ಯರು ಚಾಳಿ ಇದೇನು ಹೊಸದಲ್ಲ ಅವ್ರದ್ದು ಯಾರು ಬೆಳೀತಾರ ಬೆಳೆದವ್ರನ್ನೆಲ್ಲ ಅವ್ರದ್ದು ಚಾಳಿ ಇದು ಹಳೇದಿದು ಅವ್ರ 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 ಕಾಲ ಅವ್ರ ಜಾತಿನ ಅಂತ ಅವಾಗ ಭೂಮಿ ಮತ್ತು ಅಷ್ಟು ತುಳ್ದಾರ ತುಳ್ದವ್ರಿಗೆ ಯಾಕೆ ನೀನು ಹೂವು ಕೊಡಕತ್ತೀ ಅವಾಗ ಸಸಿ ಅಂತದ ಭೂಮಿ ತಾಯಿ ತುಳದವ್ರನ್ನೆಲ್ಲ ತಲೆಯಾಗಿಟ್ಟುಕೊಂಡಿದ್ದರು ನನ್ನ ಹೃದಯದೊಳಗಿಂದ ಹೂವು ಹೆಂಗತಿತ್ತು ಹೇಳೋ ಸಾಧ್ಯ ಇರುತ್ತೆ ನಿಮಗೆ ಹಾಗೆ ಏನು ಕೆಟ್ಟದ್ದದ ಅದನ್ನೊಂದು ಸ್ವಲ್ಪ ಮರೆತು ಒಂದು ಸುಂದರವಾದ ಬದುಕನ್ನು ಕಟ್ಟಿಕೊಂಡು ಬದುಕೋದು ಮನುಷ್ಯ ಈಗ ನಿಮ್ಮ ಮನೆಯಾಗ ಮನೆ ಎತ್ತಲ್ದಾಗ ಒಂದು ತೆಂಗಿನ ಗಿಡ ಹಚ್ಚಿರ್ತೀರಿ ನೀ ತೆಂಗಿನ ಗಿಡಕ್ಕೇನು ಸಕ್ಕರೆ ನೀರು ಹಾಕಿರ್ತೀರಿ ಏನದಕ್ಕೆ ಏನೂ ಇಲ್ಲ ಆಶ್ಚರ್ಯ ಏನು ಅಂದ್ರೆ ನೀವು ಜಳಕ ಮಾಡಿದ ರಾಡಿ ನೀರು ಕುಡಿದ ತೆಂಗಿನ ಗಿಡ ನಿಮಗೆ ಕೊಟ್ಟಿದ್ದು ನೀವು ಕೊಟ್ಟಿದ್ದು ರಾಡಿ ನೀರ ತೆಂಗಿನ ಗಿಡ ನಿಮಗೂ ಕೊಟ್ಟಿದ್ದು ನೀರ ಇದು ಚಲೋ ಜೀವನ ಕಟ್ಟಿಕೊಳ್ಳೋದು ಹೆಂಗ ಕಲಿಲಸ್ಯ ಮಧ್ಯೆ ಒಂದು ಕೆಟ್ಟದರ ಮಧ್ಯದೊಳಗೂ ಸಹಿತ ಮನುಷ್ಯ ಒಳ್ಳೆಯದನ್ನು ಕಟ್ಕೊಳ್ಳೋದು ಕಲಿಬೇಕು ಮಸ್ತಿರ್ಬೇಕು ಮನುಷ್ಯ ಜೀವನದ ಮೇಲೆ ಮಸ್ತ್ ಬದುಕೋದು ಸ್ವಚ್ಛ ಬದುಕೋದು ಸ್ವಸ್ಥ ಬದುಕೋದು ಮಸ್ತ್ ಬದುಕೋದು ಇವು ಮೂರು ನೆನಪಿಟ್ಕೊಂಡವ್ರಿ ಏನು ಹೆಂಗೆ ಬದುಕೋದು ಸ್ವಚ್ಛ ಬದುಕಬೇಕು ಮೊದಲು ದಿವಸ ಜಳಕ ಮಾಡ್ಬೇಕು ತಿಂಗ್ಳಿಗೊಮ್ಮೆ ಮಾಡೋದಲ್ಲ ಮತ್ತೆ ಸ್ವಚ್ಛ ಬದುಕೋದು ಸ್ವಸ್ಥ ಬದುಕೋದು ಅಂದ್ರೆ ಆರೋಗ್ಯ ಖಾದರವರು ಮಾತಾಡಿದ್ರಲ್ಲ ನಿಮಗೆ ಸ್ವಸ್ಥ ಬದುಕೋದು ಮಸ್ತ್ ಬದುಕೋದು ಮತ್ತು ಸುಸ್ತಾಗಿ ಬದುಕೋದಲ್ ನಾ ಹೇಳೋದು ಸ್ವಚ್ಛ ಬದುಕಬೇಕು ನಮ್ಮ ಊರು ಸ್ವಚ್ಛ ಇರಬೇಕು ನಮ್ಮ ಮೈ ಸ್ವಚ್ಛ ಇರಬೇಕು ನಮ್ಮ ಮನಸ್ಸು ಸ್ವಚ್ಛ ಇರಬೇಕು ಸ್ವಚ್ಛತೆಯ ಮಧ್ಯದೊಳಗೆ ಬದುಕಬೇಕು ನೀವೆಲ್ಲ ಜಾತ್ರೆ ಪೇಪರ್ ಹಾಳಿ ಎಲ್ಲ ಒಗೆದು ಹೋಗಿರ್ತೀರಿ ನೀವು ಬೆಳಗ್ಗೆ ಎದ್ದು ಕೂಡಲೇ ನೋಡ್ರಿ ಆರೂವರೆಗೆ ಬಂದ್ರೆ ನಿಮ್ಮ ನಿಮ್ಮ ಮನೆ ಇರೋದು ಅಷ್ಟು ಇಡೀ ಗ್ರೌಂಡ್ ಸ್ವಚ್ಛ ಇರ್ತೈತಿ ಇದು ಸ್ವಚ್ಛ ಜಾತ್ರ ಸ್ವಚ್ಛತೆಯನ್ನು ಕಲಿಯುವುದಷ್ಟೇ ಸ್ವಚ್ಛವಾಗಿರ್ಬೇಕು ಏನು ಗೌಶಿದ್ದಪ್ಪಜ್ಜನ ಗುಡಿ ಮೇಲೆ ಗೌಶಿದ್ದಪ್ಪಜ್ಜನ ಗೋಪುರಕ್ಕೆ ಬಂಗಾರದ ಕಳಸ ಕೊಡಿಸ್ದವನು ಭಾಳ ದೊಡ್ಡ ಭಕ್ತಿ ಅಂತಲ್ಲ ದಾಸೋಗದೊಳಗೆ ಉಂಡವನು ಮುಸರಿ ಬಳದ ಸ್ವಚ್ಛ ಮಾಡಿದವನು ಭಕ್ತಿ ಅದಕ್ಕಿಂತ ದೊಡ್ಡ ಬಿದ್ದ ಪೇಪರ್ ತೆಗೆದ ಆರಿಸದ ಡಸ್ಟ್ಬಿನ್ಗೆ ಹಾಕಿದವನು ಭಕ್ತಿ ಅದಕ್ಕಿಂತಲೂ ದೊಡ್ಡ ಸ್ವಚ್ಛ ಇರ್ಬೇಕು ಮನುಷ್ಯ ಸ್ವಚ್ಛತೆ ಜೀವನದಲ್ಲಿ ಬಹಳ ಮುಖ್ಯ ಸ್ವಸ್ಥ ಇರ್ಬೇಕು ಆರೋಗ್ಯದ ಬಗ್ಗೆ ನೀವು ಕೇಳಿದ್ರಲ್ಲಿ ಯಾರು ಶ್ರೀಮಂತರು ಅಂದ್ರೆ ಹತ್ತು ಸಕ್ಕರೆ ಕಾರ್ಖಾನೆ ಹಾಕ್ಯಾನ ಅಧ್ಯಕ್ಷದನ ಬೆಳಗ್ಗೆ ಎದ್ದು ಕೂಡಲೇ ಬರೀ ಹಾಗಲಕಾಯಿ ರಸ ಕುಡಿಬೇಕವ್ ಹತ್ತು ಸುಗರ್ ಫ್ಯಾಕ್ಟ್ರಿ ಮಾಲಿಕ್ ಶುಗರ್ ಐತಿ ಏನು ಮಾಡೋದು ಅವ ಶ್ರೀಮಂತ ಅಲ್ಲ ಏನು ಮನೆಯಾಗ ನೋಟಿನ ಪೆಂಡಿನೇ ಒಟ್ಟ ನೋ ಮನೆಯಾಗ ಟ್ರೆಜರಿ ಒಳಗೆ ನೋಟಿನ ಶ್ರೀಮಂತ ಶ್ರೀಮಂತಲ್ಲ ದುಡ್ಯಕ್ಕೆ ಕೈಕಾಲು ಗಟ್ಟಿದ್ದವ್ರೆ ನಿಜವಾದ ಶ್ರೀಮಂತರಷ್ಟ ಆರೋಗ್ಯ ಚಲೋ ಇರಬೇಕು ಸ್ವಸ್ಥ ಸ್ವಚ್ಛ ಇರಬೇಕು ಸ್ವಸ್ಥ ಇರಬೇಕು ಇರ್ಬೇಕು ಮತ್ತು ಏನು ಸಂಸಾರ ಅಂದ ಮೇಲೆ ಸ್ವಲ್ಪ ಹೆಚ್ಚಾಗಿ ಕಡಿಮೆ ಆಗೋದೆ ಇದಕ್ಕೆ ಜೀವನ್ಮುಕ್ತ ಅವಸ್ಥೆ ಅಂತಾರೆ ಏನು ಅಂದ್ರೆ ನಿನ್ನೇನು ಆತು ನಿನ್ನೆ ಕಳೆದು ಹೋಗೈತಿ ಪಾಸ್ಟ್ ಈಸ್ ಡೆಡ್ ನಿನ್ನೆ ಅನ್ನೋದು ಘಟಿಸಿಬಿಟ್ಟೈತೆ ನಾವು ಹಿಂದಿಂದ ಭಾಳ ನೆನಪಿಸ್ಕೊಂಡು ತಲೆ ಕಟ್ಸ್ಕೊತೀವಿ ಬರಲಿರದ ನಾಳೆಗಾಗಿ ಕಲ್ಪಿಸ್ಕೊಂಡು ದುಃಖ ಪಡ್ತೀವಿ ಭಯ ಪಡ್ತೀವಿ ಕಳೆದು ಹೋದ ನಿನ್ನೆಯನ್ನು ಮರಿಬೇಕು ಬರದೇ ಇರುವ ನಾಳೆಗಾಗಿ ಭಯ ಪಡಬಾರದು ದೇವರು ಏನು ಈ ಕ್ಷಣ ಕೊಟ್ಟನ ಈ ಕ್ಷಣ ಚೆಂದ ಕೊಟ್ಟನ ಎರಡು ಮಾತು ಕೇಳೋದು ಜಾತ್ರೆ ನೋಡೋದು ಮಸ್ತ್ ಉಂಡು ಮಸ್ತ್ ಮನೆಗೆ ಹೋಗಿಬಿಡೋದು ಇರ್ಬೇಕು ಮನುಷ್ಯ ಈಗೊಬ್ಬ ರೈತದಾನು ಹೆಂಗ ದುಡಿಬೇಕು ಅಂದ್ರೆ ಭೂಮಿ ತಾಯಿ ಅಂತಿರ್ಬೇಕೇನಪ್ಪ ಎಷ್ಟು ದುಡಿತಿ ನೀ ನಾನಾ ದಣದೀನಿ ನೀನ ವಿಶ್ರಾಂತಿ ತಗೋ ಹೋಗಂತ ಭೂಮಿ ತಾಯಿ ಅಂತ ಇರ್ಬೇಕು ಹಂಗೆ ಮಸ್ತ್ ದುಡಿಯೋದು ಹೊಲದಾಗಷ್ಟ ಮಸ್ತ್ ಉಣ್ಣೋದು ಮಸ್ತ್ ನಿದ್ದೆ ಮಾಡೋದು ಮಸ್ತ್ ವ್ಯವಹಾರ ಮಸ್ತ್ ಇರಬೇಕು ಶಿಸ್ತಿರ್ಬೇಕು ಸುಸ್ತಿರಬಾರ್ದು ಅಷ್ಟೆ ಇದನ್ನು ಕಲಿಯೋದು ಮನುಷ್ಯ ಜೀವ ಒಂದು ಸಂಸಾರ ಅಂದ ಮೇಲೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಪ್ರಪಂಚ ಇರೋದಲ್ಲ ಏನು ಮನೆ ಜಗಳ ತಂದು ಬಜಾರಕ್ಕೆ ನಿಂತರೆ ಹೆಂಗೆ ನಡೀತೈತೆ ಹೇಳಿ ಮೊದಲು ಹಸ್ತಾಗಿ ಈ ಕನ್ಯಾ ಫಿಕ್ಸ್ ಆಗಿರ್ತೈತೆ ನೋಡ್ರಿ ಫಿಕ್ಸ್ ಆಗಿತ್ತು ಇವ ಪೋನ್ ಹಸ್ತಿದ್ ನನ್ ಅಕ್ಕಿ ಒಟ್ಟ ಫೋನ್ ಎತ್ತಿದ್ದಿಲ್ಲ ಒಂದು ಫೋನ್ ಎತ್ತಲಾರ್ದಕ್ಕೆ ಜಗಳ ಆಡ್ತಿದ್ನಂತೆ ನೀವು ಮಾತಾಡೋದ ಇಲ್ಲ ನನ್ನ ಕೂಡ ನೀವು ಮಾತಾಡೋದ ಇಲ್ಲ ನನ್ನ ಕೂಡ ಆಮೇಲೆ ಒಂದು ವರ್ಷ ಆತು ಮದುವೆಯಾಗಿ ಆದ ಕೂಡಲೇ ಅನ್ನ ಹೆಂಡತಿಗೆ ಹಿಂದೆ ಕುಂದರ್ಸ್ಕೊಂಡು ಹೊಂಟಿದ್ದ ಹಂಪ್ಸಿಗೆ ಹೆಗರಿ ಬಿದ್ದ್ಲಾಕಿ ಇವನ್ನ ಬೀಳ್ಸದೂನು ಅದು ಬಿದ್ದು ಬಿದ್ದ ಕೂಡಲೇ ದವಾಖಾನೆಗೆ ಹೋದ ಡಾಕ್ಟ್ರ್ ಹೇಳಿದ್ರು ಇಲ್ಲಪ್ಪ ಹಂಪ್ಸಿನ ಮೇಲೆ ಬಿದ್ದಾಳ ತುಟಿಗೆ ಗಾಯ ಆಗೈತಿ ಮ್ಯಾಲಿನ ತುಟಿಗೆ ಗಾಯ ಆಗೈತಿ ಸರ್ ಏನು ಮಾಡ್ಬೇಕು ಇಲ್ಲ ಅದು ಮ್ಯಾಲಿನ ತುಟ್ಟಿ ಹರಿದೈತಿ ಹೊಲಿಗೆ ಹಾಕ್ಬೇಕು ಅದಕ್ಕೆ ಸರ್ ಕೈ ಮುಗಿತಿ ನಿಮ್ಗೆ ಎರಡು ಕೂಡಸೆ ಹೊಲಿದ್ಬಿಟ್ರಿ ಅದಕ್ಕೆ ಹೊಲೆಯವ್ರ ಹೊಲೀತಿರಿ ಎರಡು ಕೂಡಸೆ ಹೊಲಿದ್ಬಿಡ್ರಿ ಅದಕ್ಕೆ ಹಿಂಗಾದ್ರೆ ಹೆಂಗ ಸಂಸಾರ ಒಂದು ಹೆಚ್ಚ ಕಡಿಮೆ ಇದ್ರ ಮಧ್ಯದೊಳಗಾನೆ ಇದು ಇರೋದ ಇದು ಮುಗಿಯೋದಲ್ಲೇದು ಭಾಳ ಮಂದಿ ಬರ್ತಿರ್ತಾರೆ ಅಪ್ಪ ಇದ್ರ ಕಾಲಾಗ ಸಾಕಾಗೈತೆ ಯಾವಾಗ ಅರವತ್ತು ವರ್ಷಕ್ಕೆ ಇಷ್ಟು ದಿವಸ ತಿಳಿಲಿಲ್ಲ ನಿನಗೆ ಉಳ್ದವ ಎಷ್ಟು ದಿವಸ ಈಗ ನಿನಗೆ ತಿದ್ದರೆ ಏನು ಮಾಡವ ತಿದ್ದಕ್ಕೆ ಹೋದ್ರೆ ಆಗೋದ ಬಿಡೋದ ಎಷ್ಟು ದಿವಸ ಕೊಟ್ಟಾನ ಅಷ್ಟು ಚಂದ ಶಿಸ್ತಾಗಿ ಬದುಕು ಹೋಗಿಬಿಡೋದಷ್ಟು ಸ್ವಚ್ಛ ಇರಬೇಕು ಸ್ವಸ್ಥ ಇರಬೇಕು ಮಸ್ತ್ ಇರಬೇಕು ಇಷ್ಟಿದುಕೊಂಡು ಹೋದ್ರೆ ಇಡೀ ಜೀವನವೇ ಒಂದು ಜಾತ್ರೆ ಆಗ್ತೈತೆ ಅಷ್ಟೇ ಜಾತ್ರೆ ವರ್ಷಕ್ಕೊಮ್ಮೆ ವರ್ಷಕ್ಕೊಂಬರೋದಲ್ಲ ಪ್ರತಿನಿತ್ಯವೂ ನಿತ್ಯೋತ್ಸವ ಆಗಬೇಕು ಅದು ಜೀವನದ ಜಾತ್ರೆ ಅದು ಅಷ್ಟೆ ಹಾಗೆ ಅಂಥ ಒಂದು ಸುಂದರ ಬದುಕನ್ನು ಕಟ್ಟಿಕೊಳ್ಳುವುದಕ್ಕಾಗಿಯೇ ಇಲ್ಲಿ ಹಲವು ಜನ ಯತಿಗಳು ವಿದ್ವಾಂಸರು ಕಲಾವಿದರು ಅವರು ಬಂದಾರ ನೋಡ್ರಿ ನಿಮಗೆಲ್ಲ ಬೆಟ್ಟಿ ಆಗ್ಲಿಕ್ಕೆ ನಿಮ್ಮನ್ನು ನೋಡ್ಬೇಕು ಅನಿಸ್ತೈತೆ ಅವ್ರಿಗೆ ಯಾಕಂದ್ರೆ ಇಷ್ಟು ಚಲೋ ಜನ ಇಷ್ಟು ಲಕ್ಷ ಲಕ್ಷ ಮಂದಿ ಕೂಡಿರಪ್ಪ ನಿನ್ನೆ ಎಂಟರಿಂದ ಹತ್ತು ಲಕ್ಷ ಮಂದಿ ಕೂಡ್ಯಾರಂತಾರೆ ಓಣ್ಯಾಗ ಇಬ್ಬರು ಕಟ್ಟಿ ಮೇಲೆ ಕುಂತರ ಹೊಡೆಪೆಟ್ಟೈತಿ ಇಲ್ಲಿ ಹತ್ತು ಲಕ್ಷ ಮಂದಿ ಸೇರಿದ್ರು ಎಷ್ಟು ಶಾಂತ ಕುಂತಿರಲ್ಲ ಇದು ನಿಜವಾದ ಭಾರತ ಇದು ಅಷ್ಟೇ ನಿಮಗಿಷ್ಟು ಹೊಗಳ್ಕೊತಿದ್ರು ಸುಮ್ಮೀರವ್ರು ನೀವು ಅಂತಾರೆ ಇಷ್ಟು ಹೊತ್ತಾದರೂ ನೀವು ನೋಡಿ ಅಜ್ಜನ ಎರಡು ಮಾತು ಕೇಳಬೇಕಂತ ಕುಂತೀರಲ್ಲ ಒಬ್ಬ ಸನ್ಯಾಸಿಗೆ ಒಬ್ಬ ಸ್ವಾಮಿಗೆ ಇದಕ್ಕಿಂತ ದೊಡ್ಡ ಶ್ರೇಯಸ್ಸೆ ಯಾವುದು ಒಂದು ಮಠ ಯಾವಾಗ ದೊಡ್ಡದಾಗ್ತೈತಿ ಆ ಮಠಕ್ಕೆ ನೂರಾರು ಶಾಲೆ ಕಾಲೇಜುಗಳಿದ್ದರೆ ಆ ಮಠ ದೊಡ್ಡದಾಗೋದಿಲ್ಲ ಆ ಮಠಕ್ಕೆ ನೂರಾರು ಎಕರೆ ಜಮೀನಿದ್ದರೆ ಆ ಮಠ ದೊಡ್ಡದಾಗೋದಿಲ್ಲ ಆ ಮಠದೊಳಗೆ ಬಂಗಾರ ಬೆಳ್ಳಿ ಸಂಪತ್ತಿದ್ರೆ ಆ ಮಠ ದೊಡ್ಡದಾಗೋದಿಲ್ಲ ಮಠದ ಸ್ವಾಮೀಜಿ ಯಾವಾಗ ದೊಡ್ಡವ್ರು ಆಗ್ತಾರಂದ್ರೆ ನಿಮ್ಮಂಥ ಭಕ್ತರು ನನ್ನಂಥ ಒಬ್ಬ ಸಣ್ಣ ಮನುಷ್ಯನಿಗೆ ನಿಮ್ಮ ಹೃದಯದೊಳಗೆ ಜಾಗ ಕೊಟ್ಟಿರಲ್ಲ ಅದು ಭಾಳ ದೊಡ್ಡ ಇದು ಎಲ್ಲ ನಿಮ್ಮ ಪ್ರೇರಣೆಯಿಂದ ನಡೆದಿದ್ದು ಇಷ್ಟು ಜನ ಇಷ್ಟು ಹೊತ್ತಾದರೂ ಶಾಂತ ರೀತಿಯಿಂದ ಮನೆ ಮರೆತು ಕುಂತೀರಿ ನೀವು ಹೋಗಬೇಕಂತ ಲಕ್ಷ್ಯ ಬರುವಲ್ದು ಮನೆ ಮರೆತು ಇಲ್ಲಿ ಕುಂತೀರಿ ನೀವು ಈ ಈಗ ಎಲೆಕ್ಷನ್ ಬರ್ತಾವೆ ನೋಡ್ರಿ ಹಿಂಗೆ ಹಿಂಗೆ ಏನರ ಕೂಡಕ್ಕೆ ಸಾಧ್ಯ ಐತೆ ನೀವು ಹೆಂಗೆ ಕುಂತೀರಿ ನೋಡ್ರಿ ಯಾಕಂದ್ರೆ ನೀವು ತಂದವರಲ್ಲ ಇಲ್ಲಿ ಭಕ್ತಿಯಿಂದ ಬಂದವರು ಅದಕ್ಕೆ ಕುಂತೀರಿ ಅವ್ರು ತಂದವರಲ್ಲೆಲ್ಲ ನೀವು ಭಕ್ತಿಯಿಂದ ಬಂದಿದ್ದಕ್ಕಾಗಿ ಇದು ನಡೆದಿದ್ದು ಶರಣರಂತಾರ ಬಸವಣ್ಣವ್ರಂತಾರ ದೇವರೆಲ್ಲದಾನ ಮಾಡುವ ನೀಡುವ ಭಕ್ತನ ಕಂಡಡೆ ನಿಧಿ ನಿಧಾನವ ಕಂಡಂತಾಯಿತು ಏನು ದೇವರು ದೇವರು ಅಂದ್ರೆ ಬರೇ ಗುಡಿಯೊಳಗಂತಲ್ಲ ಏನು ದುಡ್ದಾನ ಸಮಾಜಕ್ಕಾಗಿ ದುಡಿಯುವುದು ಒಂದಿಷ್ಟು ಸಮಾಜಕ್ಕೆ ಹಂಚಿ ಸಂತೋಷ ಪಡುವ ಮನುಷ್ಯನ ಹೃದಯದೊಳಗ ದೇವರದಾನ ಅವನ ಮುಖ ನೋಡಿದ್ರೆ ಸಾಕು ಕೂಡಲ ಸಂಗಮನನ್ನ ನೋಡಿದಷ್ಟು ಸಂತೋಷ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನು ನಮ್ಮ